ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ವಿಎಸ್ಎಸ್ ರಾಜ್ಯಾಧ್ಯಕ್ಷರಾದ ಕೆಲ್ಲಂಬಳ್ಳಿ ಸೋಮನಾಯಕ ಹಾಗೂ ಬನ್ನಿಸಾರಿಗೆ ಗ್ರಾಮದ ನಾಯಕ ಸಮುದಾಯದ ಮುಖಂಡರು ಮತ್ತು ಪದಾಧಿಕಾರಿಗಳಿಂದ ಅಕ್ರಮವಾಗಿ ಖಾತೆ ಮಾಡಿರುವ ಗೌಡಹಳ್ಳಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಮೇಶ್ ಸಿ ಹಾಗೂ ಲೆಕ್ಕ ಸಹಾಯಕ ನಾಗೇಶ್ ರವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಬನ್ನಿಸಾರಿಗೆ ಗ್ರಾಮದ ಸರ್ವೆ ನಂಬರ್ 102/1ರ 1 ಎಕರೆ 14 ಗುಂಟೆ ಜಮೀನು ಬಾಬುರವರ ಪಿತ್ರಾರ್ಜಿತ ಆಸ್ತಿಯಾಗಿದ್ದು ಹಾಗೂ 102/2ರಲ್ಲಿ 1 ಎಕರೆ 30 ಗುಂಟೆ ಜಮೀನು ಮುದ್ದುರಂಗನಾಯಕ ಅವರ ಆಸ್ತಿಯು ಆಕ್ಟರ್ ಗ್ರಾಮ ಠಾಣಾ ಆಸ್ತಿಯಾಗಿದ್ದು ಈ ಎರಡೂ ಆಸ್ತಿಗಳು ಸೇರಿಕೊಂಡಂತೆ ಗೌಡಹಳ್ಳಿ ಗ್ರಾಮ ಪಂಚಾಯಿತಿಯ ಪಿಡಿಒ ರಮೇಶ್ ಸಿ ಅವರು ಹಾಗೂ ಲೆಕ್ಕ ಸಹಾಯಕವರಾದ ನಾಗೇಶ್ ಇಬ್ಬರು ಅಕ್ರಮವಾಗಿ ಕಾನೂನು ನಿಯಮಗಳನ್ನ ಉಲ್ಲಂಘಿಸಿ ಸರ್ಕಾರ ಸುತ್ತೋಲೆಗಳನ್ನ ಗಾಳಿಗೆ ತೂರಿ ಪಂಚಾಯಿತಿ ಕೆಲವು ಸದಸ್ಯರ ಗಮನಕ್ಕೆ ಬಾರದಂತೆ ಅದೇ ಗ್ರಾಮದ ಬೇರೆ ಸಮುದಾಯದವರಿಗೆ ಖಾತೆ ಮಾಡಿರುತ್ತಾರೆ. ಬಾಬುರಾವ್ರವರ ಪಿತ್ರಾರ್ಜಿತ ಸರ್ವೆ ನಂಬರ್ನಲ್ಲಿ ಹಾಗೂ 102/2ರಲ್ಲಿ 1.30 ಗುಂಟೆ ಜಮೀನು ಹಾಗೂ ಗ್ರಾಮ ಠಾಣಾ ಆಸ್ತಿಯಲ್ಲಿ ಉಳಿದ ಖಾಲಿ ನಿವೇಶನದ ಮೇಲೆ ಯಳಂದೂರು ಘನ ನ್ಯಾಯಾಲಯದಲ್ಲಿ ಸಾರ್ವಜನಿಕರ ಹಿತಾಸಕ್ತಿ ದೂರು ಸಲ್ಲಿಸಿ ಗ್ರಾಮ ಠಾಣಾ ಆಸ್ತಿಯ ಮೇಲೆ ದಾವೆ ಇದ್ದರೂ ಸಹ ಈ ಆಸ್ತಿ ಸೇರಿಕೊಂಡಂತೆ 22.5 ಗುಂಟೆ ಜಮೀನಿಗೆ ನಮೂನೆ 11B ಖಾತೆ ಮಹೇಶ್ ಹಾಗೂ ಇತರಗಳಿಗೆ ಈ ಸ್ವತ್ತು ನೀಡಿ ಭಾರೀ ಅಕ್ರಮ ಮಾಡಿರುವುದರಿಂದ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ವಾಲ್ಮೀಕಿ ಸಮಾಜ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ಕೆಳ್ಳಂಬಳ್ಳಿ ಸೋಮನಾಯಕರವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಗ್ರಹಾರ ರಂಗಸ್ವಾಮಿ ಹಾಗೂ ಬನ್ನಿಸಾರಿಗೆ ಗ್ರಾಮದ ಮುಖಂಡರು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗೌಡಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಗಾಯತ್ರಿ ಎನ್ ನಾಗೇಶ್, ಮಾಜಿ ಉಪಾಧ್ಯಕ್ಷರು ಎಂ ಕೃಷ್ಣಮೂರ್ತಿ, ಸದಸ್ಯರು ರಾಜೇಶ್ವರಿ ಉಮೇಶ್, ಮುಖಂಡರಾದ ಜಿ ರವಿ, ರಾಮಕೃಷ್ಣ, ನಂಜುಂಡಸ್ವಾಮಿ, ಗಿರೀಶ್, ಗೋಪಾಲನಾಯಕ ಮತ್ತು ಮಾರನಾಯಕ, ಪ್ರಕಾಶ್ ನಾಯಕ, ಮರಿಸ್ವಾಮಿ, ಬಸವರಾಜು ಇತರರು ಹಾಜರಿದ್ದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
22 ಗುಂಟೆಗೆ ಮಾಡಿದ್ದಾನೆ. ಅದರಿಂದ ಶೀಘ್ರವಾಗಿ ಪ್ರತಿಭಟನೆ, ಶೀಘ್ರವಾಗಿ ಕ್ರಮ ತಗೊಳ್ಳಿಲ್ಲ ಅನ್ನೋದಾದರೆ ನಾವು ಪ್ರತಿಭಟನೆ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ.
ಇದು ಕ್ರಮ ತಗೊಂತೀವಿ.
ಓಕೆ ಮೇಡಮ್.
ನಂದು ತಾಲೂಕು ಗೌಡಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ
ಈ ಬೇಡ ಬಿಡು, ಬೇಡ ಬಿಡು. ಸುಮ್ಮನೆ ಸುಮ್ಮನೆ.
PDOಗೂ ಏನು ಟಿಪ್ಪು ಸುಲ್ತಾನ್ಗೂ ಏನು ವ್ಯತ್ಯಾಸನೇ ಇಲ್ಲ ಅನ್ನೋ ಥರ ನಡ್ಕೊಂಡಿದ್ದಾನೆ ಇವತ್ತು ಅಂತಂತೇಳಿ ನಾವು ವಿಷಾದಿಸ್ತೇವೆ. ಇವತ್ತು ನಿಜವಾಗಿ ಹೇಳೋದಾದರೆ ಏನು ಅಧಿಕಾರ ವ್ಯಾಪ್ತಿಗೆ ಬರ್ತಿತ್ತು ಅದನ್ನು ಯದ್ವಾ ತದ್ವಾ ಆದ ಆರ್ಡ್ರ್ಗಳು ಮಾಡೋದು, ಯದ್ವಾ ತದ್ವಾ ಅಧಿಕಾರ ಮಾಡೋದು ಅಂತನ್ನೋದು ಅವನು ಸಾಬೀತುಪಡಿಸ್ತಾ ಇದ್ದಾನೆ. ಸ ಸ ಇದು ಗ್ರಾಮ ಠಾಣೆಯಲ್ಲಿರೋಂಥ ಜಾಗದಲ್ಲಿ ಗ್ರಾಮ ಪಂಚಾಯತಿ ಬರೋಂಥ ಏನು ಜಮೀನಿದೆ, ಜಮೀನನ್ನು ಅಥವಾ ಪರರ ಜಮೀನನ್ನು 1 ಎಕರೆ 14 ಗುಂಟೆ ಜಮೀನು ಬಿದ್ರಾಜಿ ಆಸ್ತಿ ಇದ್ದು, ಆ ಬಿದ್ರಾಜಿ ಆಸ್ತಿಯನ್ನು ಸುಧಾ ಅವನು ಎಷ್ಟು ಗುಂಟೆ ಅದು?
ಹ್ಞೂ. ಈ ಕಡೆ ಫ್ರಂಟ್ ಲಾವಣಿ ಬಂದು. ಹ್ಞೂ. ಈ ಕಡೆ ನೀವು ಹೋದ್ರಲ್ಲ ಫ್ರಂಟ್. ಹ್ಞೂ.
22.5 ಗುಂಟೆ ಜಮೀನನ್ನು ಈ ಸ್ವತ್ತು ಮಾಡಿಕೊಟ್ಟಿದ್ದಾನೆ. ಅವನು ಈ ಸ್ವತ್ತು ಮಾಡಿಕೊಟ್ಟಿರೋದು ನೋಡಿದ್ರೆ ನಿಜವಾಗೂ ಅವನಿಗೆ ಹಿಂದೆ ಮಹಾರಾಜರುಗಳು ನಡೀತಿರಲ್ಲ ಆ ದರ್ಬಾರ್ ನಡೆಸ್ತಾ ಇದ್ದಾನೆ. CO ಲೆಕ್ಕ ಇಲ್ಲ, DC ಲೆಕ್ಕ ಇಲ್ಲ, ಯಾರೂ ಲೆಕ್ಕ ಇಲ್ಲ, ಸರ್ಕಾರ ಲೆಕ್ಕ ಇಲ್ಲ. ಅದರಿಂದ ಅವನ್ನ ಕೂಡಲೇ ಅವನ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಆಗಬೇಕು ಅಂತೇಳಿ ನಮ್ಮ ನಾಯಕ ಸಮಾಜದಿಂದ ಒತ್ತಾಯ ಮಾಡ್ತೇವೆ. ಆ ಸ್ವತ್ತು ಯಾರ್ದಿದೆ ಅವ್ರಿಗೆ ವಾಪಸ್ಸೇ ಆ ಸ್ವತ್ತನ್ನ ಉಳಿಸ್ಬೇಕು ಅಂತಂತ ಒತ್ತಾಯ ಮಾಡ್ತೇವೆ. ಈಗಾಗಲೇ ಜಿಲ್ಲಾ ಪಂಚಾಯತಿ COಗೆ ಮನವಿ ಕೊಟ್ಟಿದ್ದೇವೆ. ಮನವಿ ಈಗ 1-1.5 ತಿಂಗಳ ಹಿಂದೆ DC ಅವ್ರಿಗೆ ಮನವಿ ಕೊಟ್ಟಿದ್ದು, DC ಅವ್ರಿಗೆ ಮನವಿ ಕೊಟ್ಟಿದ್ದು ಇವತ್ತವರೆಗೂ ಅದ್ರ ಬಗ್ಗೆ ಏನೋ ಕ್ರಮ ಜರುಗಿಲ್ಲ. ಈಗ COಗೆ ಇವತ್ತು ಒಂದು ಮನವಿ ಕೊಟ್ಟಿದ್ದೇವೆ. ಆ ಮನವಿ ಪ್ರಕಾರ ತಗೊಂಡು ಕೂಡಲೇ ಅವನ ಮೇಲೆ ಕ್ರಿಮಿನಲ್ ಕೇಸ್ ಆಗಬೇಕು, ಅವನ್ನ ಕೆಲಸದಿಂದ ವಜಾ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡಿದ್ದೇವೆ. ಅದನ್ನು ಮಾಡಲಿಲ್ಲ ಅಂತಂತಂದರೆ CO chamber ಮುಂದೆ ನಾವು ಎಲ್ಲೂ ಬೇರೆ ಕಡೆ ಮಾಡಿದ್ರೆ CO chamber ಮುಂದೆ ಧರಣಿ ಮಾಡ್ತೀವಿ ಅಂತ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೇನೆ. ನಾನು ಕೆಲ್ಲಂಬಳ್ಳಿ ಸೋಮನಾಯಕ, ಚಾಮರಾಜನಗರ. ನಂದು ತಾಲೂಕು ಗೌಡಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ
ಈ ಬೇಡ ಬಿಡು, ಬೇಡ ಬಿಡು. ಸುಮ್ಮನೆ ಸುಮ್ಮನೆ.
PDOಗೂ ಏನು ಟಿಪ್ಪು ಸುಲ್ತಾನ್ಗೂ ಏನು ವ್ಯತ್ಯಾಸನೇ ಇಲ್ಲ ಅನ್ನೋ ಥರ ನಡ್ಕೊಂಡಿದ್ದಾನೆ ಇವತ್ತು ಅಂತಂತೇಳಿ ನಾವು ವಿಷಾದಿಸ್ತೇವೆ. ಇವತ್ತು ನಿಜವಾಗಿ ಹೇಳೋದಾದರೆ ಏನು ಅಧಿಕಾರ ವ್ಯಾಪ್ತಿಗೆ ಬರ್ತಿತ್ತು ಅದನ್ನು ಯದ್ವಾ ತದ್ವಾ ಆದ ಆರ್ಡ್ರ್ಗಳು ಮಾಡೋದು, ಯದ್ವಾ ತದ್ವಾ ಅಧಿಕಾರ ಮಾಡೋದು ಅಂತ ಅನ್ನೋದು ಅವನು ಸಾಬೀತುಪಡಿಸ್ತಾ ಇದ್ದಾನೆ. ಸ ಸ ಇದು ಗ್ರಾಮ ಠಾಣೆಯಲ್ಲಿರೋಂಥ ಜಾಗದಲ್ಲಿ ಗ್ರಾಮ ಪಂಚಾಯತಿ ಬರೋಂಥ ಏನು ಜಮೀನಿದೆ, ಜಮೀನನ್ನು ಅಥವಾ ಪರರ ಜಮೀನನ್ನು 1 ಎಕರೆ 14 ಗುಂಟೆ ಜಮೀನು ಬಿದ್ರಾಜಿ ಆಸ್ತಿ ಇದ್ದು, ಆ ಬಿದ್ರಾಜಿ ಆಸ್ತಿಯನ್ನು ಸುಧಾ ಅವನು ಎಷ್ಟು ಗುಂಟೆ ಅದು?
ಹ್ಞೂ. ಈ ಕಡೆ ಫ್ರಂಟ್ ಲಾವಣಿ ಬಂದು. ಹ್ಞೂ. ಈ ಕಡೆ ನೀವು ಹೋದ್ರಲ್ಲ ಫ್ರಂಟ್. ಹ್ಞೂ.
22.5 ಗುಂಟೆ ಜಮೀನನ್ನು ಈ ಸ್ವತ್ತು ಮಾಡಿಕೊಟ್ಟಿದ್ದಾನೆ. ಅವನು ಈ ಸ್ವತ್ತು ಮಾಡಿಕೊಟ್ಟಿರೋದು ನೋಡಿದ್ರೆ ನಿಜವಾಗೂ ಅವನಿಗೆ ಹಿಂದೆ ಮಹಾರಾಜರುಗಳು ನಡೀತಿರಲ್ಲ ಆ ದರ್ಬಾರ್ ನಡೆಸ್ತಾ ಇದ್ದಾನೆ. CO ಲೆಕ್ಕ ಇಲ್ಲ, DC ಲೆಕ್ಕ ಇಲ್ಲ, ಯಾರೂ ಲೆಕ್ಕ ಇಲ್ಲ, ಸರ್ಕಾರ ಲೆಕ್ಕ ಇಲ್ಲ. ಅದರಿಂದ ಅವನ್ನ ಕೂಡಲೇ ಅವನ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಆಗಬೇಕು ಅಂತೇಳಿ ನಮ್ಮ ನಾಯಕ ಸಮಾಜದಿಂದ ಒತ್ತಾಯ ಮಾಡ್ತೇವೆ. ಆ ಸ್ವತ್ತು ಯಾರ್ದಿದೆ ಅವ್ರಿಗೆ ವಾಪಸ್ಸೇ ಆ ಸ್ವತ್ತನ್ನ ಉಳಿಸ್ಬೇಕು ಅಂತಂತ ಒತ್ತಾಯ ಮಾಡ್ತೇವೆ. ಈಗಾಗಲೇ ಜಿಲ್ಲಾ ಪಂಚಾಯತಿ ಸಿಒಗೆ ಮನವಿ ಕೊಟ್ಟಿದ್ದೇವೆ. ಮನವಿ ಈಗ 1-1.5 ತಿಂಗಳ ಹಿಂದೆ ಡಿಸಿ ಅವ್ರಿಗೆ ಮನವಿ ಕೊಟ್ಟಿದ್ದು. ಡಿಸಿ ಅವ್ರಿಗೆ ಮನವಿ ಕೊಟ್ಟಿದ್ದು, ಇವತ್ತವರೆಗೂ ಅದ್ರ ಬಗ್ಗೆ ಏನೋ ಕ್ರಮ ಜರುಗಿಲ್ಲ. ಈಗ ಸಿಒಗೆ ಇವತ್ತು ಒಂದು ಮನವಿ ಕೊಟ್ಟಿದ್ದೇವೆ. ಆ ಮನವಿ ಪ್ರಕಾರ ತಗೊಂಡು ಕೂಡಲೇ ಅವನ ಮೇಲೆ ಕ್ರಿಮಿನಲ್ ಕೇಸ್ ಆಗಬೇಕು, ಅವನ್ನ ಕೆಲಸದಿಂದ ವಜಾ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡಿದ್ದೇವೆ. ಅದನ್ನು ಮಾಡಲಿಲ್ಲ ಅಂತಂತಂದರೆ ಸಿಒ ಚೇಂಬರ್ ಮುಂದೆ, ನಾವು ಎಲ್ಲೂ ಬೇರೆ ಕಡೆ ಮಾಡಿದ್ರೆ ಸಿಒ ಚೇಂಬರ್ ಮುಂದೆ ಧರಣಿ ಮಾಡ್ತೀವಿ ಅಂತ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೇನೆ. ನಾನು ಕೆಲ್ಲಂಬಳ್ಳಿ ಸೋಮನಾಯಕ, ಚಾಮರಾಜನಗರ.
ಈ ದಿನ ಚಾಮರಾಜನಗರ ಜಿಲ್ಲಾ ಪಂಚಾಯತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಂದೆ ನಾವು ಬಂದು ಮನವಿಯನ್ನು ನೀಡಿದ್ದೇವೆ. ಮನವಿಯ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕು ಗೌಡಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥ ಗ್ರಾಮ ಬನ್ನಿಸಾರಿಗೆ ಗ್ರಾಮದಲ್ಲಿ ಒಬ್ಬ ಬಡ ಕುಟುಂಬ ರೈತ ಒಕ್ಕಲಿಗ ಸಮಾಜಕ್ಕೆ ಸೇರ್ತಕ್ಕಂಥ ಬಾಬೂರವರು ಸರ್ವೆ ನಂಬರು 102/1ರಲ್ಲಿ 1 ಎಕರೆ 14 ಕುಂಟೆ ಜಮೀನಿದ್ದು ಹಾಗೂ ಅದರ ಹೊಂದಿಕೊಂಡಂತೆ ಇರುವ 102/2ರಲ್ಲಿ ಗ್ರಾಮ ಠಾಣ ಆಸ್ತಿ, ಈ ಎರಡೇ ಆಸ್ತಿಗೂ ಸೇರಿಕೊಂಡಂತೆ ನಮ್ಮ ಗೌಡಳ್ಳಿ ಗ್ರಾಮ ಪಂಚಾಯತಿ PDOರಾದ ರಮೇಶ್ ಸಿ ಹಾಗೂ ಲೆಕ್ಕ ಸಹಾಯಕರಾದ ನಾಗೇಶ್ ಇವರಿಬ್ಬರೂ ಸೇರಿ ಹಣದ ಹಮಿಷಕ್ಕೆ ಬಲಿಯಾಗಿ ಒಂದು ಭಾರಿ ಅಕ್ರಮವನ್ನು ಮಾಡಿರ್ತಕ್ಕಂಥದ್ದು ದೊಡ್ಡ ಘಟನೆಯಾಗಿದೆ. ಕಾನೂನು ಪ್ರಕಾರ ಒಂದು ಸರ್ವೆ ನಂಬರ್ ಜಮೀನಲ್ಲಿ 1 ಕುಂಟೆ 2 ಕುಂಟೆ ಮಾಡಿಕೊಡೋದೇ ಕಷ್ಟ ಈ ಸ್ವತ್ತನ್ನು. ಇವತ್ತು 11B ಮಾಡಿಕೊಟ್ಟು ಬೇಕಾದರೆ ಕಾನೂನು ನಿಯಮಗಳನ್ನು ಉಲ್ಲಂಘನೆ ಮಾಡಿ ಕಾನೂನು ಸುತ್ತೋಲೆಗಳನ್ನು ಮೀರಿ ಇವತ್ತು 22.5 ಕುಂಟೆ ಅಧಿಕ ಇವತ್ತು ಈ ಸ್ವತ್ತನ್ನು ನೀಡಿದ್ದಾನೆ 11B. ಇವತ್ತು ಈ ಸ್ವತ್ತು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗಿದ್ರೂ ಸಹ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಇದು ಭಾರಿ ಅಕ್ರಮ. ಯಾಕಂದರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾವು ಒಂದು ಈ ಸ್ವತ್ತನ್ನು ತಗೋಬೇಕಾದ್ರೆ ಹಲ್ಲೇಸನ್ ಮಾಡಿಸಿದ್ದಾರೆ ಅಂತ ಕೇಳ್ತಾರೆ. ನಾವು ನಮ್ಮಪ್ಪಂದು ಜಮೀನು ನಾವು ಮಾಡಿಕೊಂಡು ನಾವು ಮನೆ ಕಟ್ಕೊಂಡು ಹೋಗಿ ನಮ್ಗೆ ಅಸೆಸ್ಮೆಂಟ್ ಕೊಡಿ ಅಂತ ಕೇಳೋಕೆ ಹೋದರೆ ನೀನು ಈ ಸ್ವತ್ತಲ್ಲಿ ಮಾಡ್ಕೊಡೋಕೆ ಬರಲ್ಲಪ್ಪ, ಹಲ್ಲೇಸನ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಆದರೆ ಇವತ್ತು ಅದೇ ಸರ್ವೆ ನಂಬರ್ ಜಮೀನಲ್ಲಿ 22.5 ಕುಂಟೆಗೆ ಅಧಿಕ ಈ ಸ್ವತ್ತನ್ನು ನೀಡಿದಾರಲ್ಲ, ಇದು ನ್ಯಾಯನಾ? ಇದನ್ನು ನೋಡಿಕೊಂಡು ಅಧಿಕಾರಿಗಳು ಸುಮ್ಮನೆ ಕೂತಿದ್ದಾರಲ್ಲ, ಯಾಕೆ? ಮತ್ತೆ ಬಾಬೂರವರ ಜಮೀನಿಂದ ನಮ್ಮ ನಾಯಕ ಜನಾಂಗದವರು 6 ಕುಂಟೆ ಜಮೀನು ಶ್ರೀ ಮಹರ್ಷಿ ವಾಲ್ಮೀಕಿ ರಾಮ ಮಂದಿರ ಕಟ್ಟುವ ಉದ್ದೇಶಕ್ಕೋಸ್ಕರ 6 ಕುಂಟೆ ಜಮೀನನ್ನು ಕ್ರಯ ಮಾಡಿಕೊಂಡಿದ್ದಾರೆ. ಇವತ್ತು 6 ಕುಂಟೆ ಜಮೀನು ಕ್ರಯ ಮಾಡಿಕೊಂಡು ಅದಕ್ಕೆ 11 ಸ್ಕೆಚ್ಗೆ ಅರ್ಜಿ ಹಾಕೋಕೆ ಹೋದಾಗ ಆ 11 ಸ್ಕೆಚ್ಚನ್ನು ಮಾಡಬಾರ್ದು ಅಂತ ತಡೆ ಒಡ್ಡಿದ್ದಾರೆ. ಇದು ಭಾರಿ ಘೋರ ಅನ್ಯಾಯ ಆಗ್ತಾ ಇದೆ, ನಮ್ಮ ಸಮಾಜಕ್ಕೆ ತುಂಬ ಅನ್ಯಾಯ ಆಗ್ತಾ ಇದೆ. ನಾವು ಇಲ್ಲಿವರೆಗೆ ಸಹಿಸ್ಕೊಂಡು ಬಂದಿದ್ದೀವಿ, ಇನ್ನು ಮುಂದೆ ಸಹಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಡೀ ಚಾಮರಾಜನಗರ ಜಿಲ್ಲೆಯಲ್ಲಿ ಪ್ರಗತಿಪರ ಸಂಘಟನೆಗಳು, ವಾಲ್ಮೀಕಿ ಸಮಾಜ ಸೇವಾ ಸಮಿತಿ, ಇದಕ್ಕೆ ಮುಂದಾಗಿ ನಿಂತ್ಕೊಂಡು ಅದರ ಅಧ್ಯಕ್ಷತೆಯಲ್ಲಿ ನಮ್ಮ ಕೆಲ್ಲಂಬಳ್ಳಿ ಸೋಮಣ್ಣವರವರ ಅಧ್ಯಕ್ಷತೆಯಲ್ಲಿ ಪ್ರತಿಭಟನೆ ಮಾಡುವ ಮುಖಾಂತರ ನಮ್ಮ ಬೇಡಿಕೆಯನ್ನು ಈರಿಸ್ಕೊಳ್ತೀವಿ ಅನ್ನೋದು ಈ ಮುಂದೆ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಇವತ್ತು ಮನವಿ ಕೊಟ್ಟಿದ್ದೇವೆ. ಈ ತಕ್ಷಣ ಅದನ್ನು ಪರಿಶೀಲನೆ ಮಾಡಬೇಕು. PDO ಮತ್ತು ಲೆಕ್ಕ ಸಹಾಯಕರನ್ನ ಈ ಗಳಿಗೆಲೆ ಸಸ್ಪೆಂಡ್ ಮಾಡಿ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ಬೇಕು ಮತ್ತು ಈ ಸ್ವತ್ತನ್ನು ರದ್ದುಪಡಿಸಬೇಕು. ಇದು ವಿಳಂಬವಾದರೆ ನಾವು ಹಿಂದೆ ಮುಂದೆ ಏನೂ ನೋಡೋದಿಲ್ಲ. ಯಳಂದೂರಿಂದ ನಾವು ಜಾಥಾ ಒಟ್ಟು ಈ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಂದೆ ನಾವು ಮುತ್ತಿಗೆ ಹಾಕುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಈ ಮೂಲಕ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.